ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 15ನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಬಿಡಲಾತೆ, ಅವಳನ್ನು ಸುಮ್ಮನೆ ಬಿಡಲ್ಲ. ಅಷ್ಟು ಬೇಗ ಅನಿ ಹತ್ರ ಹೋಗಿ ನನ್ನ ಬಗ್ಗೆ ಫಿಟ್ಟಿಂಗ್ ಇಟ್ಟಿದ್ದಾಳೆ ನೋಡಿ. ಅವಳಿಂದ ಇವತ್ತು ಅನಿ ನನ್ನ ಬೈದ. ಸಂಜೆ ಒಳಗಾಗಿ ಅವಳು ಕೂಡ ಕಣ್ಣೀರು ಹಾಕಬೇಕು, ಹಾಗೆ ಮಾಡ್ತೀನಿ, ಸಿಂಧು ರೋಷದಿಂದ ಹೇಳಿದಳು. ಹಾಗೇ ಮಾಡು. ಆದರೆ ಏನೇ ಮಾಡಿದ್ರೂ ಮಾಡ್ದೋಳು ನೀನು ಅಂತ ಮಾತ್ರ ಯಾರಿಗೂ ಗೊತ್ತಾಗಬಾರ್ದು ಎಂದಳು ಶಾಂತಾಮಣಿ. ಸರಿಯತ್ತೆ ಎಂದವಳ ಮನದಲ್ಲಿ ಯೋಜನೆ ರೂಪು ಪಡೆಯುತ್ತಿತ್ತು. ಭೂಮಿ, ತಂಗಿಯನ್ನು ಕೂಗುತ್ತಾ ಬಂದ ಅನಿಲ್. ಏನೋ ಕಸೂತಿ ಹಾಕುತ್ತಾ ಕುಳಿತವಳ ಬೇಸರದ ಪ್ರತಿಕ್ರಿಯೆ ನೋಡಿ ಅವಳ ಪಕ್ಕವೇ ಬಂದು ಕೂತ ಅನಿಲ್. ಒಂದು ಲೋಟ ಕಾಫಿ ಮಾಡಿಕೊಡ್ತೀಯೇನೆ, ತುಂಬ ತಲೆನೋಯ್ತಾ ಇದೆ ಎಂದ ಅಣ್ಣನ ಕಡೆ ಸೂಕ್ಷ್ಮವಾಗಿ ನೋಡಿ, ಸಿಂಧು ಹತ್ರ ಜಗಳ ಆಡ್ಕೊಂಡು ಬಂದ್ಯಾ ಎಂದು ಕೇಳಿದಳು. ಹೊಗೆ ಲೂಸು, ಅವಳ ಹತ್ರ ಜಗಳ ಆಡೋಕೆ ಏನಿರುತ್ತೆ, ಏನು ಹೇಳಿದ್ರು ತಲೆ ಬಗ್ಸಿ ಹ್ಞೂ ಹ್ಞೂ ಅಂತಾಳೆ. ಮಾತಿನಲ್ಲಿ ಇದ್ದದ್ದು ಪ್ರೇಮವಾ ಅವನಿಗೂ ತಿಳಿಯದು. ಕಿಸಕ್ಕನೆ ನಕ್ಕ ಭೂಮಿ, ಸಿಂಧು ಜಾಣೆ, ಮದುವೆಗೆ ಮುಂಚೆ ಅವಳು ನಿನ್ನ ಮಾತಿಗೆಲ್ಲ ಹ್ಞೂ ಹ್ಞೂ ಅಂತ ಇದ್ದರೆ ತಾನೇ ಆಮೇಲೆ ಅವಳ ಮಾತಿಗೆಲ್ಲ ನೀನು ಹ್ಞೂ ಅನ್ನೋದು ಎಂದವಳು ಕಾಫಿ ಮಾಡ್ಕೊಂಡು ಬರ್ತೀನಿರು ಎಂದು ಹೇಳಿ ಹೋದಳು. ಆಗ ತಾನೇ ಒಳಗೆ ಬರುತ್ತಿದ್ದ ಸಿಂಧುವಿಗೆ ಇವಳ ಮಾತು ಕೇಳಿಸಿತ್ತು. ಭೂಮಿ ಹಾಸ್ಯಕ್ಕೆಂದು ಹೇಳಿದ ಮಾತು ಸಿಂಧುವನ್ನು ಕೆರಳಿಸಿತ್ತು. ಗಂಡ ಹೆಂಡತಿ ಆಗೋರ್ ಮಧ್ಯ ವಿಷಬೀಜ ಬಿಚ್ಚುತ್ತಾ ಇದೆಯಾ ಭೂಮಿ? ಇರಲಿ, ಇದಕ್ಕೆ ನಿನಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ಎಂದು ಕ್ಷಣ ಯೋಚಿಸಿ ಭೂಮಿ ಬರುವ ದಾರಿಯಲ್ಲಿ ಸ್ವಲ್ಪ ಹರಳೆಣ್ಣೆ ಚೆಲ್ಲಿದಳು. ಭೂಮಿ ಕಾಫಿ ಹಿಡಿದು ಬರುವುದಕ್ಕೂ ಅನಿಲ ಎಂದು ಕೂಗುತ್ತಾ ಅಭಿ ಅಲ್ಲಿಗೆ ಬರುವುದಕ್ಕೂ ಸರಿ ಹೋಗಿತ್ತು. ಎಣ್ಣೆ ಮೇಲೆ ಕಾಲಿಟ್ಟ ಭೂಮಿಯ ಕೈಲಿದ್ದ ಕಾಫಿ ನೆಲದ ಪಾಲಾಗಿ ಅಭಿಯ ಮೇಲೆ ಬಿದ್ದಳು ಭೂಮಿ. ಅಚಾನಕ್ಕಾಗಿ ಬಿದ್ದ ಭೂಮಿಯ ಭಾರ ಸಂಭಾಳಿಸಲಾರದೆ ಅಭಿ ಕೂಡ ಪಕ್ಕದಲ್ಲಿದ್ದ ದಿವಾನ್ ಮೇಲೆ ಬಿದ್ದನು. ಬಿದ್ದ ಗಾಬರಿಯಲ್ಲಿ ಭೂಮಿ ಅಭಿಯ ಕೊರಳನ್ನು ಬಳಸಿ ಅವನ ಎದೆಯ ಮೇಲಿನ ಶರ್ಟನ್ನು ಬಿಗಿಯಾಗಿ ಹಿಡಿದಿದ್ದಳು. ಅಭಿಯ ಒಂದು ಕೈ ಭೂಮಿಯ ನಡು ಬಳಸಿದ್ದರೆ ಇನ್ನೊಂದು ಕೈ ಅವಳ ಬೆನ್ನನ್ನು ಬಳಸಿತ್ತು. ಭಯಕ್ಕೆ ಕಣ್ಣು ಮುಚ್ಚಿದ್ದ ಭೂಮಿಯ ಕಿವಿಗೆ ಕೇಳುತ್ತಿದ್ದ ಲಬ್ ಡಬ್ ಸದ್ದು ಹಿತವೆನಿಸಿತ್ತು. ಭೂಮಿ! ಆಕಾಶವೇ ನಡುಗುವಂತೆ ಬಂದಿತ್ತು ಸ್ವರ. ಅಭಿಯ ಕೈ ಸಡಿಲವಾಯಿತು. ಗಡಬಿಡಿಸಿ ಇಬ್ಬರೂ ಎದ್ದು ನಿಂತರು.
ನಾಚಿಗೆಟ್ಟ ಹೆಣ್ಣೆ, ಇದೇನು ನೀನು ಮಾಡ್ತಾ ಇರೋದು? ಕೋಪದಿಂದ ಕೆಂಪಾಗಿದ್ದ ಅಜ್ಜನ ಕಣ್ಣುಗಳನ್ನು ನೋಡಿ ಭಯದಿಂದ ಅಜ್ಜಯ್ಯ, ಕಾಲು ಜಾರು ಬಿಡ್ತು ಎಂದಳು ಮೆಲುದನಿಯಲ್ಲಿ. ಭೂಮಿಯ ಕೆನ್ನೆ ಮೇಲೆ ಅಜ್ಜಯ್ಯನ ಬೆರಳಚ್ಚು ಮೂಡಿತ್ತು. ಹೆಣ್ಮಕ್ಳು ಕಾಲು ಜಾರಿದ್ರೆ ಜೀವನ ಪೂರ್ತಿ ಜಾರಣಿ ಪಟ್ಟ ಹೊತ್ಕೊಳ್ಬೇಕಾಗತ್ತೆ. ಈಗಾಗಲೇ ನಿನ್ನ ಅನಿಷ್ಟ ಹಣೆ ಬರಹದಿಂದ ಅರಸನ ಕುಂಕುಮ ಕಳ್ಕೊಂಡು ಈ ಮನೆಗೆ ಭಾರವಾಗಿ ಬಿದ್ದಿದೀಯ. ಇನ್ನು ನಿನ್ನ ನಡತೆಯಿಂದ ಈ ಮನೆಗೆ ಶಾಶ್ವತವಾದ ಕಳಂಕ ತರಬೇಡ ಎಂದು ಗುಡುಗಿದರು ಅಜ್ಜಯ್ಯ. ಅಜ್ಜಯ್ಯನ ಮಾತು ಕೇಳಿ ಅಲ್ಲಿಂದ ತನ್ನ ರೂಮಿನ ಕಡೆ ಅಳುತ್ತಾ ಓಡಿ ಹೋದಳು ಭೂಮಿ. ಎಲ್ಲವನ್ನು ನೋಡುತ್ತಾ ನಿಂತಿದ್ದ ಅನಿಲ್ನಿಗೆ ಭೂಮಿಯ ಅಳು ಸಹಿಸಲಾಗಲಿಲ್ಲ. ಅವಳ ಹಿಂದೆಯೇ ಹೊರಟವನನ್ನು ತಡೆದಿತ್ತು ಅಜ್ಜಯ್ಯನ ಸ್ವರ. ಅನಿಲ, ನಾನು ನಿಂಗವತ್ತೇ ಹೇಳಲಿಲ್ವಾ, ಇದು ಹೆಣ್ಮಕ್ಳಿರೋ ಮನೆ, ನಿನ್ನ ಸ್ನೇಹಿತರನ್ನೆಲ್ಲ ಕರ್ಕೊಂಬರ್ಬೇಡ ಅಂತ? ಇನ್ನೊಂದು ಸಾರಿ ಇವನ ನೀ ಮನೇಲಿ ಕಂಡ್ರೆ ಅವನ ಜೊತೆ ನಿನಗೂ ಮನೆಯಿಂದ ಗೇಟ್ ಪಾಸ್ ಕೊಡ್ತೀನಿ ಅಷ್ಟೇ ಎಂದು ಅಭಿಯ ಕಡೆ ಉರಿನೋಟ ಬೀರಿ ಹೋದರು. ಅನಿಲನ ಗಮನ ಭೂಮಿಯ ಕೋಣೆಯ ಕಡೆ ಇತ್ತು. ಅಭಿ ಅನಿಲನ ಕಡೆ ನೋಡಿ, ಅನಿ, ಇದರಲ್ಲಿ ಇಬ್ರದ್ದು ತಪ್ಪಿರಲಿಲ್ಲ ಎಂದ. ಅಭಿಯ ಹೆಗಲ ಮೇಲೆ ಕೈಯಿಟ್ಟ ಅನಿಲ್, ನಂಗೆ ಗೊತ್ತಿದೆ ಅಭಿ, ನೀನೇನು ಬೇಜಾರು ಮಾಡ್ಕೊಳ್ಬೇಡ, ನಾನು ಸ್ವಲ್ಪ ಭೂಮಿ ಹತ್ರ ಮಾತಾಡ್ಕೊಂಡು ಬರ್ತೀನಿ ಎಂದು ಭೂಮಿಯ ಬಳಿ ನಡೆದ. ಅಭಿ ತಲೆ ತಗ್ಗಿಸಿಕೊಂಡು ಅಲ್ಲಿಂದ ಹೊರ ನಡೆದ. ಅವಳು ಜಾರ್ ಬಿದ್ದು ಕೈಗೋ ಕಾಲ್ಗೋ ಪೆಟ್ಟು ಮಾಡ್ಕೊಳ್ಳಿ ಅಂದ್ಕೊಂಡಿದ್ದೆ ನಾನು, ಇದಿನ್ನೂ ಒಳ್ಳೆಯದಾಯಿತು. ನನ್ನ ಬಗ್ಗೆ ಚಾಡಿ ಹೇಳಿದೆ ಅಲ್ವಾ ಭೂಮಿ, ನಿನಗೆ ಸರಿಯಾದ ಶಾಸ್ತಿ ಆಯಿತು ಎನ್ನುತ್ತಾ ಈ ಸಂತೋಷದ ಸುದ್ದಿಯನ್ನು ಅತ್ತೆಗೆ ಹೇಳಲು ಓಡಿದಳು ಸಿಂಧು. ಅಕ್ಕ, ಚಾರುವನ್ನು ಕೂಗುತ್ತಾ ಬಂದಳು ಪಾರು. ಹೇಳು ಪಾರು, ಏನಾಯಿತು? ಲ್ಯಾಪ್ಟಾಪ್ನಿಂದ ತಲೆ ಎತ್ತದೆ ಕೇಳಿದಳು ಚಾರು. ರೂಮಿನ ಬಾಗಿಲು ಹಾಕಿದ ಪಾರು, ಅಕ್ಕ, ನಿಮ್ಮ ಮಾವನವ್ರ ಮಾತ್ರೆ ಬದಲಾಗಿದೆ ಸಣ್ಣಗೆ ಹೇಳಿದಳು. ವಾಟ್, ಏನು ಹೇಳ್ತಾ ಇದೀಯಾ? ಗಾಬರಿಯಿಂದ ಕೇಳಿದಳು ಚಾರು. ಹೌದಕ್ಕ, ನನಗೂ ಗೊತ್ತಾಗದೆ ಕೊಟ್ಟುಬಿಟ್ಟೆ, ಆಮೇಲೆ ಅನುಮಾನ ಬಂತು. ನೀವು ಕಳಿಸಿದ ವಾಟ್ಸಪ್ನಲ್ಲಿ ಮಾತ್ರೆ ಚಿತ್ರ ಮತ್ತು ಹೆಸರು ನೋಡಿದೆ, ಬದಲಾಗಿದ್ದು ನಿಜ ಅಂತ ಗೊತ್ತಾಯಿತು ಭಯದಿಂದಲೇ ಹೇಳಿದಳು. ಚಾರು ಏನು ಮಾತನಾಡದೆ ಸುಮ್ಮನೆ ಕುಳಿತಾಗ ಪಾರು ಸ್ವಲ್ಪ ಹೆಚ್ಚೇ ಭಯಗೊಂಡಳು. ಅಕ್ಕ, ನಿಜವಾಗ್ಲೂ ನಂಗೆ ಗೊತ್ತಾಗಲಿಲ್ಲ, ನಂದೇನು ತಪ್ಪಿಲ್ಲ. ನೀವು ಯಾವಾಗಲೂ ಹೇಳ್ತಾ ಇದ್ರಿ ಅಲ್ವಾ ಮಾತ್ರೆ ಕೊಡಬೇಕಾದ್ರೆ ಪ್ರತಿ ಸಾರಿ ಚೆಕ್ ಮಾಡಿಕೊಡು ಅಂತ. ನಾನು ಕೂಡ ಚೆಕ್ ಮಾಡಿನೇ ಕೊಡ್ತಾಯಿದ್ದೆ. ಇವತ್ತು ಕೊಟ್ಟ ಮಾತ್ರೆ ಕೂಡ ಮೊದಲು ಕೊಡ್ತಾ ಇದ್ದ ಮಾತ್ರೆ ರೀತಿಯೇ ಕಾಣಿಸ್ತು. ಆದರೆ ಬಾಯಿಗೆ ಹಾಕಿದ ಮೇಲೆ ಗೊತ್ತಾಯಿತು ಆ ಮಾತ್ರೆ ಬಿಳಿ ಬಣ್ಣ ಇರ್ತಿತ್ತು, ಮತ್ತಿದು ನೀಲಿ ಬಣ್ಣದ್ದಿತ್ತು ಎಂದಳು ಪಾರು. ಛೇ, ಎಂಥ ಕೆಲಸ ಆಗೋಯ್ತು ಪಾರು ಎನ್ನುತ್ತಾ ಚಾರು ಮಾವನ ಬಳಿ ಓಡಿದಳು. ಆಗಷ್ಟೇ ಮಾತ್ರೆ ಕೊಟ್ಟಿದ್ದರಿಂದ ಅದರಿಂದ ಆಗುವ ಪರಿಣಾಮಗಳೇನು ಎಂಬುದು ತಿಳಿದಿರಲಿಲ್ಲ.
ಮಾತ್ರೆ ಬದಲಾಗಿದ್ದು ಯಾರ ಕೈವಾಡ ಎಂದು ತಿಳಿದಿತ್ತು. ಆದರೆ ಮತ್ತದೇ ಸಾಕ್ಷಿಯ ಕೊರತೆ. ಗಾಬರಿಯಿಂದ ಕೈಕಾಲು ಆಡದಂತಾಯಿತು. ಅಜಯ್ಗೆ ಫೋನ್ ಮಾಡಲೆಂದು ಫೋನ್ ತೆಗೆದುಕೊಂಡವಳು ಮನಸ್ಸು ಬದಲಾಯಿಸಿ ತನ್ನ ಗೆಳತಿಗೆ ಫೋನಾಯಿಸಿದಳು. ಗೆಳತಿಯ ಸಹಾಯದಿಂದ ಮಾವನಿಗೆ ಈಗ ಕೊಟ್ಟಿರುವ ಮಾತ್ರೆಯಿಂದ ಆರೋಗ್ಯ ಏರುಪೇರಾಗುವುದು ಖಚಿತ ಎಂದು ತಿಳಿದ ಚಾರು ಅದನ್ನು ತಡೆಗಟ್ಟಲು ಬೇಕಾದ ಬೇರೆ ಔಷಧವನ್ನು ಸಹ ನೀಡಿದಳು. ಅಜಯ್ ಮನೆಗೆ ಬಂದಾಗ ಬೆಳಗ್ಗೆಯಿಂದ ನಡೆದದೆಲ್ಲವನ್ನೂ ವಿಸ್ತಾರವಾಗಿ ತಿಳಿಸಿದಳು ಚಾರು. ಇದು ಆ ಪ್ರಿನ್ಸ್ನದ್ದೇ ಕೆಲಸ ಅಂತ ಗೊತ್ತಾಗಿದೆ ಅಲ್ವಾ? ಮತ್ತು ಅಂಜುಗೆ ಹೇಳೋತ್ತಾನೆ? ಇದೆಲ್ಲ ಆದಾಗ ಅವಳ ಮನೇಲಿ ಇರಲಿಲ್ವಾ? ಅಜಯ್ ಕೇಳಿದ. ಯೂಸ್ ಇಲ್ಲ ಅಜ್ಜು, ಅವಳು ಸಾಕ್ಷಿ ಇಲ್ಲದೆ ಏನೂ ನಂಬೋದಿಲ್ಲ. ಅವನನ್ನು ತುಂಬ ಪ್ರೀತಿಸ್ತಾಳೆ, ಅದಕ್ಕೂ ಹೆಚ್ಚಾಗಿ ಅವನನ್ನು ನಂಬ್ತಾಳೆ, ನಿರಾಸೆಯಿಂದ ನುಡಿದಳು ಚಾರು. ಮತ್ತೆ ಏನು ಮಾಡೋದೀಗ? ಅಜಯ್ ಕೂಡ ಚಿಂತೆಯಲ್ಲಿ ಮುಳುಗಿದ. ಭೂಮಿ ನೆಲದ ಮೇಲೆ ಮಂಡಿ ಮಡಚಿ ಕೂತು ಮಂಡಿಯ ಮಧ್ಯೆ ಮುಖವಿಟ್ಟು ಅಳುತ್ತಿದ್ದವಳ ತಲೆ ಸವರಿದ. ಅಣ್ಣ ಎನ್ನುತ್ತಾ ತೆಕ್ಕೆ ಬಿದ್ದಳು ಭೂಮಿ. ಅಜ್ಜಯ್ಯನ ಮಾತನ್ನ ಮನಸ್ಸಿಗೆ ತಗೋಬೇಡ ಭೂಮಿ, ನಿನಗೆ ಅವರ ಮನಸ್ಥಿತಿ ಬಗ್ಗೆ ಗೊತ್ತಿದೆ ಅಲ್ವಾ? ನಿಧಾನವಾಗಿ ಹೇಳಿದ ಅನಿಲ. ನಂದೇನು ತಪ್ಪಿರಲಿಲ್ಲ ಅಣ್ಣ, ನಿಜವಾಗ್ಲೂ ಅಲ್ಲಿ ಎಣ್ಣೆ ಚೆಲ್ಲಿತ್ತು, ಗೊತ್ತಾಗಲಿಲ್ಲ, ಕಾಲಿಟ್ಬಿಟ್ಟೆ, ಜಾರ್ತು ಅಷ್ಟೇ, ಬಿಕ್ಕುವಿಕೆಯ ಮಧ್ಯೆ ನುಡಿದಳು. ಸರಿಮಾ, ನೀನು ತಪ್ಪಿದೆ ಅಂತ ನಾವ್ಯಾರೂ ಹೇಳ್ತಾ ಇಲ್ಲ ಅಲ್ವಾ, ಬಿಟ್ಬಿಡು. ಅಜ್ಜಯ್ಯನ ಸ್ವಭಾವ ನಿಂಗೆ ಗೊತ್ತಲ್ವಾ ಎಂದು ಅವಳ ತಲೆ ಮೇಲೆ ಕೈಯಾಡಿಸಿದನು. ಅಣ್ಣ, ನಾನು ಮಾತು ಕೇಳಲಾ? ತಡೆತಡೆದು ಕೇಳಿದಳು. ಕೇಳಮ್ಮ. ಮತ್ತೆ ನಾನು ಆ ಮನೆಗೆ ಹೋಗ್ಲಾ ಎಂದಳು ತಲೆ ಕೆಳಗೆ ಹಾಕಿ. ಅನಿಲ್ನ ಮುಖ ಕೋಪದಿಂದ ಕೆಂಪಾಯಿತು. ಏನೂ ಮಾತನಾಡದೆ ಅಲ್ಲಿಂದ ಎದ್ದು ಹೊರಟ. ಅನಿಲ ಸೀದಾ ನಡೆದದ್ದು ನದಿಯ ಕಡೆಗೆ. ಕೈ ಸೋಲುವವರೆಗೂ ಈಜಿ ದಡಕ್ಕೆ ಬಂದು ಕೂತಾಗ ಮುಕ್ಕಾಲು ಗಂಟೆಯೇ ಕಳೆದು ಹೋಗಿತ್ತು. ದಡದ ಮರಳ ಮೇಲೆಯೇ ಮೈಚಾಚಿದ್ದ. ಅನಿ, ಸಾರಿ ಕಣೋ, ನನ್ನಿಂದಾಗಿ ಇವತ್ತು. ಆಗಷ್ಟೇ ಅಲ್ಲಿಗೆ ಬಂದ ಅಭಿ ನುಡಿದ. ಬಿಡಭಿ, ಇದರಲ್ಲಿ ನಿನ್ನ ತಪ್ಪೇನೂ ಇರಲಿಲ್ಲ, ಭೂಮಿದು ಕೂಡ ಏನೂ ತಪ್ಪಿರಲಿಲ್ಲ, ಸಂದರ್ಭ ಹಾಗಿತ್ತು ಅಷ್ಟೆ. ಅಜ್ಜಯ್ಯ ತಪ್ಪಾಗಿ ತಿಳ್ಕೊಂಡ್ರು. ಒಟ್ಟಿನಲ್ಲಿ ಭೂಮಿಗೆ ಬೇಜಾರು. ಉಕ್ಕಿ ಬಂದ ದುಃಖವನ್ನು ಗಂಟಲಲ್ಲೇ ಹತ್ತಿಕ್ಕಿದ. ಅನಿ, ಅದು ಒಂದು ಮಾತು, ತಪ್ಪು ತಿಳ್ಕೊಬೇಡ, ಅಭಿ ಸಂಕೋಚದಿಂದ ಕೇಳಿದ. ಇಲ್ಲ ಅಭಿ, ಹೇಳು, ಅಭಯ ನೀಡುವಂತೆ ಹೇಳಿದ ಅನಿಲ. ಅದು ಜಾನಮ್ಮನ ಮದುವೆ ಆದ ಕಾಲದಲ್ಲೇ ನಿಮ್ಮ ಮನೆಯವರು ಅವರ ಎರಡನೇ ಮದುವೆ ಬಗ್ಗೆ ಯೋಚನೆ ಮಾಡಿದ್ರು ಅಂತ ಹೇಳಿದೆ. ಹಾಗಿದ್ದಾಗ ಭೂಮಿಗೆ ಇನ್ನೊಂದು ಮದುವೆ ಮಾಡೋ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಬಹಳ ದಿನಗಳಿಂದ ಕೊರೆಯುತ್ತಿದ್ದ ಪ್ರಶ್ನೆಯನ್ನು ಅನಿಲನ ಮುಂದಿಟ್ಟಿದ್ದ ಅಭಿ. ತನ್ನ ಎರಡೂ ಕೈಗಳಿಂದ ಮುಖ ಮುಚ್ಚಿಕೊಂಡನು ಅನಿಲ್. ನಮ್ಮ ಭೂಮಿ ತುಂಬ ದುರದೃಷ್ಟವಂತೆ ಕಣೋ, ತುಂಬ ದುರದೃಷ್ಟವಂತೆ. ನಮ್ಮ ಅಜ್ಜಯ್ಯ ಅವಳು ಹುಟ್ಟಿದಾಗ ಅವಳ ಜಾತಕ ನೋಡಿ ಅಲ್ಪ ಸ್ವಲ್ಪ ಕಷ್ಟ ಇದ್ರೂ ಮಹಾರಾಣಿ ಆಗಿರ್ತಾಳೆ ಅಂತ ಹೇಳಿದರು. ಅವಳು ಎಲ್ಲದರಲ್ಲೂ ಮುಂದೆ, ಓದು, ಹಾಡು, ಡ್ಯಾನ್ಸ್, ಜಗಳ ಎಲ್ಲದರಲ್ಲೂ ಮುಂದೆ. ಅವಳು ಎಲ್ಲಿ ಕಾಲಿಟ್ಟರೆ ಅಲ್ಲಿ ಜಯ ಅವಳಿಗೆ ಕಟ್ಟಿಟ್ಟು ಬುತ್ತಿ. ಭಾಷಣ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಕೊನೆಗೆ ಅಡುಗೆ ಸ್ಪರ್ಧೆ ಇಟ್ಟರೆ ಅದರಲ್ಲೂ ಕೂಡ ಅವಳೇ ವಿನ್ನರ್. ಇಷ್ಟಪಟ್ಟು BSc agriculture ಮಾಡಿದ್ಲು, MSc ಕೂಡ ಮಾಡಿದ್ಲು. ಆಮೇಲೆ ಮನೆಯವ್ರು ಹೇಳಿದ ಹುಡುಗನ್ನೇ ಮದುವೆ ಕೂಡ ಆದ್ಲು. ರೋಹಿತ್ ಅಪ್ಪ ಅಜ್ಜ ನೋಡಿ ಮೆಚ್ಚಿದ ಹುಡುಗ, ಸಂಪ್ರದಾಯಸ್ಥರ ಮನೆ ಹುಡುಗ, ನಮ್ಮ ಹಾಗೆ ಜಮೀನ್ದಾರ್ಕೆ ಇರೋ ಮಂತನ. ಅವನು ಕೂಡ MSc ಮಾಡಿ ಲೆಕ್ಚರರ್ ಆಗಿದ್ದ. ತುಂಬ ಒಳ್ಳೆ ಹುಡುಗ, ಭೂಮಿಗೆ ಅನುರೂಪನಾದ ವರ. ಇಬ್ಬರೂ ಇಷ್ಟಪಟ್ಟು ಗುರು ಹಿರಿಯರ ಆಶೀರ್ವಾದದೊಂದಿಗೆ ಇದೇ ನಮ್ಮೂರಿನ ರಾಮ ಮಂದಿರದಲ್ಲೇ ಮದುವೆ ಆದರು. ಆದರೆ ಆದರೆ ಎಂದವನು ಮಾತು ನಿಲ್ಲಿಸಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಅನಿ, ಸಮಾಧಾನ ಮಾಡ್ಕೋನಿ ಎಂದ ಅಭಿ ಅನಿಲನ ಹೆಗಲ ಮೇಲೆ ಕೈಯಿಟ್ಟ. ಅಭಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡ ಅನಿ, ಆ ದೇವರು ನಮ್ಮ ಭೂಮಿಗೆ ಯಾಕಿಂತ ಅನ್ಯಾಯ ಮಾಡಿಬಿಟ್ನೋ ಗೊತ್ತಿಲ್ಲ ಅಭಿ. ಮದುವೆ ಆಗಿ ಬರೀ 2 ದಿನ ಆಗಿತ್ತು. ಗಂಡ ಹೆಂಡತಿ ಇಬ್ಬರು ಊರು ಹೊರಗಿರೋ ದೇವಸ್ಥಾನಕ್ಕೆ ಬೈಕ್ ಮೇಲೆ ಹೊರಟಿದ್ರು. ಎದುರಿಗೆ ಬರ್ತಾ ಇದ್ದ ದನಗಳ ಹಿಂಡಿನಿಂದ ಬೇರೆಯಾಗಿ ಓಡಿ ಬಂದ ಕರುನ ಉಳ್ಸೋಕೆ ಹೋಗಿ ಬೈಕ್ ಆಕ್ಸಿಡೆಂಟ್ ಆಯಿತು. ರೋಡಿನ ಒಂದು ಬದಿಗೆ ಬಿದ್ದ ರೋಹಿತ್ ತಲೆಗೆ ಕಲ್ಲು ಬಡಿದು ಸ್ಪಾಟ್ ಡೆತ್ ಆಗಿಬಿಡ್ತು. ಇನ್ನೊಂದು ಬದಿಗೆ ಬಿದ್ದ ನಮ್ಮ ಭೂಮಿ ನಮ್ಮ ಭೂಮಿ ಹೊಟ್ಟೆಗೆ ಅದೇ ಹಿಂಡಿನ ದನದ ಕೊಂಬು ಇಲ್ದಿದ್ರಿಂದ ಅವಳ ತಾಯಿಯಾಗೋ ಭಾಗ್ಯನೇ ಕಳ್ಕೊಂಡ್ಬಿಟ್ಲು. ಸತ್ಯ ಕೇಳಿ ಆಘಾತಗೊಂಡವನಂತೆ ಕುಳಿತ ಅಭಿ. ಇಷ್ಟೊತ್ತಾದರೂ ಅಂಜುವಿನ ಕಾಲ್ ಬರಲೇ ಇಲ್ವಲ್ಲ ಸನ್ನಿ? ಮಾತ್ರೆ ಚೇಂಜ್ ಮಾಡಿದ್ಯಾ ತಾನೇ? ಚಡಪಡಿಸುತ್ತಾ ಕೇಳಿದ ಜಾನ್. ಎಸ್ ಡ್ಯಾಡ್, ಚೇಂಜ್ ಮಾಡಿದ್ದಷ್ಟೇ ಅಲ್ಲ, ಅವನ ಕೇರ್ ಟೇಕರು ಆ ಮಾತ್ರೆ ಕೊಡೋದನ್ನು ನೋಡ್ಕೊಂಡು ಕೂಡ ಬಂದೆ. ಇಷ್ಟೊತ್ತಿಗೆಲ್ಲ ರಿಯಾಕ್ಷನ್ ಆಗಬೇಕಾಗಿತ್ತು. ಅವಳು ಯಾಕೆ ಫೋನ್ ಮಾಡಲಿಲ್ಲ ಗೊತ್ತಾಗ್ತಿಲ್ವಲ್ಲ. ಒಂದ್ಸರಿ ಹಾಸ್ಪಿಟಲ್ನಲ್ಲಿ ಚೆಕ್ ಮಾಡಿ ಡ್ಯಾಡ್, ಮೋಸ್ಟ್ಲಿ ಸೀದಾ ಅಲ್ಲಿಗೆ ಕರ್ಕೊಂಡು ಬಂದಿರ್ಬೋದು ಹೇಳಿದ ಪ್ರಿನ್ಸ್. ನೋ ಸನಿ, ಬಂದಿಲ್ಲ, ನಾನು ಆಗಲೇ ವಿಚಾರಿಸ್ದೆ ಎಂದರು ಚಿಂತೆಯಲ್ಲಿ.
ನಾನೇ ಕಾಲ್ ಮಾಡಿ ವಿಚಾರಿಸ್ತೀನಿ ಇರಿ ಎಂದ ಪ್ರಿನ್ಸ್ ಅಂಜುವಿಗೆ ಕರೆ ಮಾಡಿದ. ಹೇ ಅಂಜು, ಏನು ಮಾಡ್ತಾ ಇದೀಯಾ? ದನಿಯಲ್ಲಿ ಗಾಬರಿಯ ಲವಲೇಶವೂ ಕಾಣದಂತೆ ಸ್ವಾಭಾವಿಕವಾಗಿಯೇ ಕೇಳಿದ. ಹಾಯ್ ಪ್ರಿನ್ಸ್, ಓದ್ತಾ ಇದ್ದೆ. ನೀನು ಮನೆಗೆ ಬಂದಾಗ ಒಂದು ವಿಷಯ ಹೇಳೋದೇ ಮರ್ತುಬಿಟ್ಟೆ ನಾನು. ನಾನು ಮತ್ತೆ ಕಾಲೇಜಿಗೆ ಹೋಗೋಕ್ಕೆ ಶುರು ಮಾಡ್ತಾ ಇದ್ದೀನಿ ಪ್ರಿನ್ಸ್, ಖುಷಿಯಿಂದ ಹೇಳಿದಳು ಅಂಜು. ಕಾಲೇಜ್ಗಾ? ನೀನು ಕಾಲೇಜಿಗೆ ಹೋಗ್ಬಿಟ್ರೆ ಅಂಕಲ್ನ ಯಾರು ನೋಡ್ಕೋತಾರೆ? ಅಚ್ಚರಿಯಿಂದ ಕೇಳಿದ ಪ್ರಿನ್ಸ್. ಪಾರು ನೋಡ್ಕೋತಾಳೆ. ಅಲ್ಲಾದರೆ ನಾನೊಬ್ಬಳೇ ಇದ್ದೆ, ಇಲ್ಲಿ ಚಾರು ಕೂಡ ಇದ್ದಾಳೆ ಅಲ್ವಾ? ನಿರಾತಂಕವಾಗಿ ನುಡಿದಳು ಅಂಜು. ಓ, ತಪ್ಪು ತಿಳಿಬೇಡ ಅಂಜು, ಅಷ್ಟು ವರ್ಷದಿಂದ ಇದ್ದ ಚಾರ್ಲಿನೇ ನಿಂಗೆ ಮೋಸ ಮಾಡ್ದ. ಇನ್ನು ಈ ಪಾರು ಹೊಸಬ್ಳು, ಅವಳ ಮೇಲೆ ಯಾವ ನಂಬಿಕೆಯಿಂದ ಅಂಕಲ್ ಜವಾಬ್ದಾರಿ ಬಿಡ್ತೀಯಾ ಎಂದು ಕೇಳಿದ. ಪಾರು ಮೇಲಿನ ನಂಬಿಕೆ ಮಾತ್ರ ಅಲ್ಲ ಪ್ರಿನ್ಸ್, ಚಾರು ಕೂಡ ಇರ್ತಾಳೆ. ಅಪ್ಪಾಜಿ ಮೇಲೆ ನನ್ನಷ್ಟೇ ಪ್ರೀತಿ ಚಾರು ಕೂಡ ಇದೆ, ಸೊ ನೋ ಪ್ರಾಬ್ಲಮ್ ನುಡಿದಳು ಅಂಜು. ಅವರಿಬ್ಬರ ಮೇಲೆ ಅವಳ ನಂಬಿಕೆ ಕಂಡು ಅವನಿಗೆ ಕೋಪ ಉಕ್ಕಿತು. ಮುಷ್ಟಿ ಕಟ್ಟಿ ಕೋಪವನ್ನು ತಡೆಯುತ್ತಾ, ಅಂಕಲ್ಲಿಗೆ ಮಾತ್ರೆಗಳನ್ನು ಸರಿಯಾಗಿ ಕೊಡ್ತಾ ಇದೆಯಾ ತಾನೇ? ಮತ್ತು ಆ ಮಾತ್ರೆಗಳು ನಾನು ಕೊಟ್ಟಿರೋ ಮಾತ್ರೆಗಳು ತಾನೇ? ಒಂದು ಸರಿ ಎಲ್ಲ ಚೆಕ್ ಮಾಡಬೇಕಿತ್ತು ಅಂಜು ಎಂದ. ಹಾಂ ಹೌದು, ನೀನು ಕೊಟ್ಟ ಮಾತ್ರೆಗಳನ್ನೇ ಕೊಡ್ತಾ ಇರೋದು. ಅದ್ಯಾಕೆ ಹಾಗೆ ಅನುಮಾನದಲ್ಲಿ ಕೇಳ್ತಾ ಇದೀಯಾ? ತುಸು ಅಚ್ಚರಿಯಲ್ಲಿ ಕೇಳಿದಳು. ಅದು ನಾನು ಬಂದಾಗ ಉಸಿರಾಡ್ತಾ ಸ್ವಲ್ಪ ವ್ಯತ್ಯಾಸ ಆಗಿತ್ತಲ್ಲ, ಅದಕ್ಕೆ ಸುಮ್ಮನೆ ಕೇಳಿದೆ ಅಷ್ಟೇ. ಈಗ ಹೇಗಿದ್ದಾರೆ ಅಂಕಲ್? ಕಾಳಜಿ ಇರುವವನಂತೆ ಕೇಳಿದ. ಅದು ಆವಾಗ ನೀನು ನೋಡಿದ ಖುಷಿಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತಷ್ಟೇ, ಈಗ ಆರಾಮಾಗಿ ಮಲಗಿದ್ದಾರೆ ಎಂದವಳ ದನಿಯಲ್ಲಿ ಚೂರು ಖುಷಿ. ತನ್ನನ್ನು ಮದುವೆ ಆಗಲಿರುವ ಹುಡುಗ ತನ್ನ ಅಪ್ಪನ ಕುರಿತು ಇಷ್ಟೊಂದು ಕಾಳಜಿ ತೆಗೆದುಕೊಳ್ಳುತ್ತಾ ಇರೋದು ಸಂತಸ ಉಂಟು ಮಾಡಿತ್ತು ಆ ಮುಗ್ಧ ಹುಡುಗಿಗೆ. ಅವನೇ ತನ್ನ ತಂದೆಯ ಸಾವು ಬಯಸುತ್ತಿರುವ ನರರೂಪಿ ಯಮ ಎಂಬ ಅರಿವಿಲ್ಲ ಅವಳಿಗೆ. ಅದು ಒಂದು ಸಾರಿ ಅಂಕಲ್ ಹತ್ರ ಹೋಗಿ ವಿಡಿಯೋ ಕಾಲ್ ಮಾಡಂಜು ಎಂದವನಿಗೆ ತಾನು ಕೊಟ್ಟ ಮಾತ್ರೆಯ ಪ್ರಭಾವ ಇನ್ನೂ ಯಾಕೆ ಆಗಿಲ್ಲ ಎಂಬ ಚಿಂತೆ. ಯಾಕೆ ಪ್ರಿನ್ಸ್, ಏನಾಯಿತು? ಅಪ್ಪಾಜಿ ಆರಾಮಿದ್ದಾರೆ ಎಂದವಳ ದನಿಯಲ್ಲಿ ಚೂರೇ ಚೂರು ಆತಂಕ. ಏನಿಲ್ಲ, ಹಾಗೆ ಸುಮ್ಮನೆ ಅಂಕಲ್ನ ಒಂದ್ಸರಿ ನೋಡೋಣ ಅನ್ನಿಸ್ತು. ಆವಾಗಲೇ ನಾನು ಬಂದಾಗ ಸ್ವಲ್ಪ ಅನೀಸಿ ಆಗಿದ್ರಲ್ಲ, ಅದಕ್ಕೆ ಬಾಯಿಗೆ ಬಂದ ಕಾರಣ ಹೇಳಿದ. ಓಕೆ ಓಕೆ, ನಿಮಿಷ ಇರು ಎಂದವಳ ವಿಡಿಯೋದಲ್ಲಿ ಅವನು ಗಮನಿಸಿದ್ದು ಬದಲಾಯಿಸಿದ ಮಾತ್ರೆ ಇದೆಯೋ ಇಲ್ಲವೋ ಎಂಬುದು. ಚಾರುವಿನ ಮುಂದಾಲೋಚನೆಯಿಂದ ಅವನು ಬದಲಾಯಿಸಿದ ಮಾತ್ರೆಯೇ ಇತ್ತು ಕೋದಂಡನ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ. ತಾನು ಕೊಟ್ಟ ಮಾತ್ರೆ ತೆಗೆದುಕೊಂಡ ಮೇಲೂ ಕೋದಂಡ ಆರಾಮಾಗಿ ಇರುವುದು ಪ್ರಿನ್ಸ್ನನ್ನು ಚಿಂತೆಗೆ ದೂಡಿತ್ತು.
ಸರಿ ಅಂಜು, ಮತ್ತು ಟೈಮ್ ಟು ಟೈಮ್ ಮಾತ್ರೆ ಮಾತ್ರ ತಪ್ಪಿಸ್ಬೇಡ ಎಂದು ಹೇಳಿ ಕರೆ ಕತ್ತರಿಸಿದ ಪ್ರಿನ್ಸ್. ಇದು ಹೇಗೆ ಸಾಧ್ಯ ಡ್ಯಾಡ್? ನಾನು ಕೊಟ್ಟು ಮಾತ್ರೆ ತಗೊಂಡ್ಮೇಲೆ ಕೂಡ ಆ ಕೋದಂಡ ಆರಾಮಾಗೇ ಇದ್ದಾನೆ, ಹೇಗೆ? ಚಿಂತೆಯಿಂದ ಹಣೆ ನೀವಿಕೊಂಡ. ಇನ್ನು ಕಾಯೋ ಹಾಗಿಲ್ಲ ಸನಿ, ನಾಳೆ ಇನ್ನೊಂದು ಹೈಡೋಸ್ ಮಾತ್ರೆ ಕೊಡ್ತೀನಿ, ಅವನ ಹತ್ರ ಹೋಗಿ ನೀನೇ ಅದನ್ನು ನುಂಗಿಸ್ಬಾ, ಚಿಂತೆಯಲ್ಲಿ ನುಡಿದ ಜಾನ್. ಚಾರು ಕೋದಂಡನನ್ನು ಪ್ರಿನ್ಸ್ನ ಕಪಿಮುಷ್ಟಿಯಿಂದ ಕಾಪಾಡಿಕೊಳ್ಳಬಲ್ಲಳೆ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.